ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ನಾನಿವತ್ತು ಕಾಶಿ ಸೊಪ್ಪಿಂದ ಒಂದು ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಯಾವ ರೆಸಿಪಿ ಅಂದರೆ ಕಾಶಿ ಸೊಪ್ಪಿನ ಹಾಲು ಸಾರಂತ. ಇದು ತುಂಬಾ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹೆಲ್ತಿ ಬೆನಿಫಿಟ್ಸ್ ಇದೆ ತುಂಬಾ. ಈ ಸೊಪ್ಪು ತಿನ್ನೋದ್ರಿಂದ ಅಷ್ಟು ಬೆನಿಫಿಟ್ಸ್ ಇದೆ. ಬನ್ನಿ ನೋಡೋಣ, ಕಾಶಿ ಸೊಪ್ಪಿನ ಹಾಲು ಸಾರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ನೋಡಿ, ನಾನು ಒಂದು ಬೌಲಾಗೋಷ್ಟು ನಾನು ಕಾಶಿ ಸೊಪ್ಪು ತೊಗೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗೆಲ್ಲ ಸ್ವಲ್ಪ ತೊಳ್ಕೊಳ್ಬೇಕು. ನೋಡಿ, ಈ ಥರ ಬೀಜ ಇರುತ್ತೆ. ಕಾಶಿ ಸೊಪ್ಪು ಅಂದರೆ ಈ ಥರ ಬೀಜ ಇರುತ್ತೆ. ಈ ಥರ ಬೀಜ ನೋಡ್ಕೊಂಡು ತೊಗೊಳ್ಳಿ. ಇನ್ನು ವೈಟ್ ಹೂವು ಥರ ಇರುತ್ತೆ, ಒಳ್ಳೆ ಮೂಗ್ಬಟ್ಟು ಥರನೇ ಆ ಹೂವು ಇರುತ್ತೆ. ಈ ರೀತಿ ಸೊಪ್ಪಿನಲ್ಲಿ ಒಂದು ಹೂವು ಇರುತ್ತೆ, ಆ ರೀತಿ ನೋಡಿ ತೊಗೊಳ್ಳಿ ಸೊಪ್ಪನ್ನ. ನೋಡಿ, ಇವಾಗ ಸೊಪ್ಪನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದೆರಡು ಸಲ ತೊಳ್ಕೊಳ್ತೀನಿ ಸೊಪ್ಪನ್ನ. ಸೊಪ್ಪಲ್ಲಿ ಮಣ್ಣೆಲ್ಲ ಏನು ಅಷ್ಟಾಗಿಲ್ಲ, ಕ್ಲೀನಾಗೇ ಇದೆ ಸೊಪ್ಪು, ಹಾಗಾಗಿ ತೊಂದರೆ ಇಲ್ಲ. ಒಂದೆರಡು ಸಲ ಚೆನ್ನಾಗಿ ಸೊಪ್ಪು ತೊಳ್ಕೊಂಬಿಡೋಣ. ಈಗ ಸೊಪ್ಪೆಲ್ಲ ತೊಳ್ಕೊಂಡು ನೀರೆಲ್ಲ ಬಸ್ದಿಟ್ಕೊಂಬಿಡೋಣ. ಈಗ ಈ ಸೊಪ್ಪಿಗೆ ನಾವು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು 10 ಎಸಳು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ದಪ್ಪ ದಪ್ಪಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದೆರಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊನೂ ಒಂದು 2 ಟೊಮೆಟೊ ಸ್ವಲ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಈಗ ಚೆನ್ನಾಗಿ ಬೆಂದಾದಮೇಲೆ ಇದನ್ನು ನಾವು ಆರಕ್ಕಿಡಬೇಕು ಸೊಪ್ಪನ್ನೆಲ್ಲ. ಇನ್ನೂ ಬೇಯ್ತಾ ಇದೆ ಸೊಪ್ಪು. ಈಗ ಸೊಪ್ಪೆಲ್ಲ ಬೆಂದಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಆರಕ್ಕಿಡೋಣ. ಆರಿದ್ಮೇಲೆ ನಾವು ರುಬ್ಕೊಳ್ಬೇಕಾಗುತ್ತೆ ಮಿಕ್ಸಿಗೆ, ಹಾಗೆ ಬಿಸಿ ರುಬ್ಬೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಆರಿದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಸ್ವಲ್ಪ ಎಲ್ಲ ಹರಡಬೇಕು, ಹರಡಿದ್ರೆ ಬೇಗ ಆರುತ್ತೆ. ಹೀಗೆ ಎಲ್ಲ ಆರಾದಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಈ ಕಡೆ ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಪುಡಿ ಮಾಡು ಹಾಕ್ಕೊಳ್ಬೋದು, ಘಮ ಚೆನ್ನಾಗಿರುತ್ತೆ. ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ 2 ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹೀಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವಿಲ್ಲಿ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀವಲ್ಲ ಇದನ್ನು, ಈ ಸೊಪ್ಪನ್ನೆಲ್ಲ ಹಾಕ್ಕೊಂಡು ರುಬ್ಬಿದ್ದಾದಮೇಲೆ ನಾವು ಈ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಇವಾಗ ಇದು ನೈಸಾಗಿ ರುಬ್ಕೊಳ್ಬಾರ್ದು, ತರ್ತರಿಯಾಗಿ ರುಬ್ಕೊಳ್ಬೇಕು. ಇದು ಸೊಪ್ಪಿಂದು ಉಳಿದಿರುತ್ತಲ್ಲ ನೀರು, ಆ ನೀರನ್ನ ಹಾಕಿ ನಾನು ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಬ್ಕೊಳ್ಳೋಣ. ನೋಡಿ, ಇವಾಗ ಆಗಿದೆ, ನೈಸಾಗಿದೆ. ನಾನು ಅಷ್ಟು ನೈಸಾಗಿ ರುಬ್ಬಿಲ್ಲ, ಸ್ವಲ್ಪ ತರ್ತರಿಯಾಗಿದೆ. ಜಾಸ್ತಿ ತರ್ತರಿಯಾಗೂ ಇರಬಾರ್ದು, ಒಂದು ಸ್ವಲ್ಪ ಇದ್ದರೆ ಸಾಕು.
ಈಗ ನಾವಿಲ್ಲಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬಾ ಹೆಲ್ತಿ ಫುಡ್ಡು ಫ್ರೆಂಡ್ಸ್, ಇದು ಮಿಸ್ ಮಾಡಬೇಡಿ. ವಾರಕ್ಕೊಂದು 2 ಸಲ ಆದರೂ ನೀವು ಈ ಸೊಪ್ಪನ್ನ ತಿನ್ನಿ. ನಾನು ಸೊಪ್ಪಿನ ಕ್ವಾಂಟಿಟಿ ಸ್ವಲ್ಪ ಹಾಕಿರೋದ್ರಿಂದ ನಾನು ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಮೆಣಸು ಪೌಡ್ರು 1 ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಸೊಪ್ಪು ಹಾಕ್ಬಿಟ್ರೆ ನೀವು ಕಹಿ ಬಂದುಬಿಡುತ್ತೆ, ಸ್ವಲ್ಪ ಕಹಿ ಇರುತ್ತೆ ಇದು ಸೊಪ್ಪು. ಲಾಸ್ಟಲ್ಲಿ ಹಾಲು ಹಾಕ್ತಾಯಿದ್ದೀನಿ ನಾನು, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಾಲು ಹಾಕಿ ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಎಲ್ಲ ಒಂದು ಕುದಿ ಬರಲಿ, ಜಾಸ್ತಿ ಕುದಿಸೋದೇನು ಬೇಡ, ಒಂದು ಕುದಿ ಬಂದರೆ ಸಾಕು, ನಾವು ಸ್ಟವ್ ಆಫ್ ಮಾಡಿಬಿಡೋಣ. ಇದು ಬಾಣಂತಿಯರಿಗಂತೂ ತುಂಬಾ ಒಳ್ಳೆಯದು ಈ ಸೊಪ್ಪು. ಆದರೆ ಖಾರ ಮಾತ್ರ ನೋಡ್ಕೊಂಡು ಹಾಕಿ, ಅವ್ರು ಖಾರ ಜಾಸ್ತಿ ತಿನ್ನೋಂಗಿಲ್ಲ. ಇದು ನೀವು ಈ ಸೊಪ್ಪನ್ನ ನೀವು ತಿಂತಾ ಬಂದರೆ ಬಾಣಂತಿಯರಿಗೆ ಹಾಲು ಚೆನ್ನಾಗಿ ಬರುತ್ತೆ, ಮತ್ತು ಹೊಟ್ಟೆಯಲ್ಲಿ ಹುಣ್ಣೆಲ್ಲ ಕರಗುತ್ತೆ, ಹುಣ್ಣಿಗೆ ಎಲ್ಲ ತುಂಬಾ ಒಳ್ಳೆಯದು ಇದು ಕಾಸಿ ಸೊಪ್ಪು. ಇನ್ನೂ ತುಂಬ ಬೆನಿಫಿಟ್ಸ್ ಇದೆ ಈ ಸೊಪ್ಪಿಂದ, ನೀವು ಟ್ರೈ ಮಾಡಿ ನಾನು ಹೇಗೆ ಮಾಡಿದ್ದೀನಿ ಅಂತ. ಇವಾಗ ಕಾಸಿ ಸೊಪ್ಪಿನ ಹಾಲು ಸಾರು ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ನಾನು ಹೇಗೆ ಮಾಡಿದ್ದೀನಿ ಅಂತ. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಆಹಾ ಏನು ರುಚಿಯಾಗಿರುತ್ತೆ ಅಂತ ಹೇಳ್ತೀರ ಈ ಟೇಸ್ಟ್ನ. ತಟ್ಟೆಲಿ ಒಂಚೂರು ಅನ್ನ ಬಿಡದೆ ಖಾಲಿ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.